ಐತಿಹಾಸಿಕ ಮಹಾಕುಂಭಮೇಳ ಮಹಾಶಿವರಾತ್ರಿಯ ಶುಭಗಳಿಗೆ ಶಿರಗುಪ್ಪಿಯಲ್ಲಿ ಮಲ್ಲಿಕಾರ್ಜುನ ವೃತ್ತ ಮತ್ತು ಮಲ್ಲಿಕಾರ್ಜುನ ನಗರ ಉದ್ಘಾಟನೆ. ಐತಿಹಾಸಿಕ ಕುಂಭಮೇಳ ಮತ್ತು ಮಹಾಶಿವರಾತ್ರಿಯ ಸವಿ ನೆನಪಿಗಾಗಿ ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಮಲ್ಲಿಕಾರ್ಜುನ ವೃತ್ತವನ್ನು ನಾಮಕರಣ ಮಾಡಿ ಮಲ್ಲಿಕಾರ್ಜುನ ನಗರವನ್ನು ಗಣ್ಯರು ಉದ್ಘಾಟಿಸಿದರು. ಐತಿಹಾಸಿಕ ಒಂದು ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯುತ್ತಿರುವ ಮಹಾಕುಂಭಮೇಳದ ಶುಭಗಳಿಗೆಯ ಮಹಾಶಿವರಾತ್ರಿಯ ಐತಿಹಾಸಿಕ ಸವಿ ನೆನಪಿಗಾಗಿ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಹತ್ತಿರ ಶ್ರೀ ಮಲ್ಲಿಕಾರ್ಜುನ ವೃತ್ತವೆಂದು ನಾಮಕರಣ ಮಾಡಲಾಯಿತು. ನಂತರ ಇದೇ ವೇಳೆ ಗ್ರಾಮದಲ್ಲಿ ಮಲ್ಲಿಕಾರ್ಜುನ ನಗರವನ್ನು ಉದ್ಘಾಟನಾ ಸಮಾರಂಭವು ಅತಿ ವಿಜೃಂಭಣೆಯಿಂದ ನೆರವೇರಿತು. ಈ ನಿಮಿತ್ತವಾಗಿ ಗ್ರಾಮದಲ್ಲಿ ನಡೆದ ಮೆರವಣಿಗೆಯಲ್ಲಿ ತಾಯಂದಿರು ಕುಂಭಗಳನ್ನು ಹೊತ್ತು ಮೆರವಣಿಗೆಯಲ್ಲಿ ಪಾಲ್ಗೊಂಡರು. ಮೊದಲಿಗೆ ವೃತ್ತ ಉದ್ಘಾಟನೆಯನ್ನು ನೆರವೇರಿಸಿ ನಂತರ ಸಾರ್ವಜನಿಕ ಸಭೆ ನಡೆಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಬಲುವಾಟಾಕಳಿಯ ಗುರುದೇವ ತಪೋವನದ ಶ್ರೀ ಶಿವದೇವ ಸ್ವಾಮೀಜಿ ವಹಿಸಿದರು. ಉದ್ಘಾಟಕರಾಗಿ ರಾಜ್ಯಸಭೆ ಸದಸ್ಯರಾದ ಈರಣ್ಣ ಕಡಾಡಿ ಪಾಲ್ಗೊಂಡಿದ್ದರು. ಸಭೆಯ ಅಧ್ಯಕ್ಷತೆಯನ್ನು ಕಾಡ್ಗೌಡ ಪಾಟೀಲ್ ವಹಿಸಿದ್ದರು. ಅತಿಥಿಗಳಾಗಿ ಲಿಂಗಾಯತ ಮಹಾಸಭೆಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿಎಸ್ ಪಾಟೀಲ್ ಪಾಲ್ಗೊಂಡು ಮಾತನಾಡಿದರು. ಈ ವೇಳೆ ಸುಭಾಷ್ ಪಾಟೀಲ್, ಬಾಳಗೌಡ ಪಾಟೀಲ್, ಶೇಖರ್ ಪಾಟೀಲ್, ಈರ್ಗೌಡ ಪಾಟೀಲ್, ಶ್ರೀಮಂತ್ ಸುಳ್ಕುಡಿ, ಶಿವಾನಂದ್ ನವಿನಾಳೆ, ರಾಕೇಶ್ ಪಾಟೀಲ್, ಶ್ರೀಕಾಂತ್ ಸುಳ್ಕುಡಿ, ಅಕ್ಷಯ್ ಪಾಟೀಲ್, ಸಚಿನ್ ಸುಳ್ಕುಡಿ, ವಿಶಾಲ್ ಮೆಟಗುಡೆ ಸೇರಿದಂತೆ ನೂರಾರು ಲಿಂಗಾಯತ ಶರಣು ಶರಣೆಯರು ಉಪಸ್ಥಿತರಿದ್ದರು. Punch ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.